ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Menaka Mukund. Menaka Lifestyle Vlogsಗೆ ಸ್ವಾಗತ, ಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ಚಿಕ್ಕ ಮಕ್ಕಳಿಗೆ ಒಂದು ಟಾಪ್ ಹೊಲಿಯೋದು ತೋರ್ಸೋಣ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೊಂದು ಆರ್ಡರ್ ಬಂದಿತ್ತು, ಚಿಕ್ಕ ಪಾಪುಗೆ ಒಂದು 2 ವರ್ಷ 3 ವರ್ಷದ ಪಾಪುಗೊಂದು ಟಾಪ್ ಹೊಲಿಬೇಕಿತ್ತು. ಒಂದು ಡ್ರೆಸ್ ಹೊಲ್ದಿದ್ದು ಮಿಕ್ಕಿತ್ತು, ಅದನ್ನು ಟಾಪ್ ಹೊಲಿದು ಕೊಡಿ ಅಂತ ಹೇಳಿದ್ರು. ಮಿಗುತ್ತೆ ಬಟ್ಟೆ ಜಾಸ್ತಿ ಇದೆ ಅಂತ ಹೇಳಿದ್ಕೆ ಟಾಪ್ ಹೊಲ್ ಕೊಡಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹಂಗೆ ಹೊಲಿಯೋಣ ಅಂತ ಕಟಿಂಗ್ ತೊಗೊತಾ ಇದ್ನ, ಹಾಗೆ ನಿಮ್ಗೆ ನೆನಪಾಯ್ತು. ಸರಿ, ಒಂದು ಕಟಿಂಗ್ ನಿಮ್ಗೆ ತೋರಿಸಿಲ್ಲ, ಡ್ರೆಸ್ ಕಟಿಂಗ್ ತೋರಿಸಿರ್ಲಿಲ್ಲ ಅಲ್ಲ, ಹಾಗೆ ಒಂದು ಡ್ರೆಸ್ ಕಟಿಂಗ್ ತೋರಿಸ್ಬಿಡೋಣ ನಿಮಗೆ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ನೀಟಾಗಿ ನೋಡ್ಕೊಳ್ಳಿ. ಚಿಕ್ಕ ಪಾಪುನಲ್ಲಿ ಒಂದು ಬ್ಲೌಸ್ ಪೀಸ್ಗಾಗುವಷ್ಟು ಬಟ್ಟೆ ಇದೆ ಅದು. ಅಷ್ಟು ಒಂದು ಬ್ಲೌಸ್ ಪೀಸ್ ಇದ್ರೂ ಸಾಕು, ನೀವು ಮಕ್ಕಳಿಗೆ ಆರಾಮಾಗಿ ಟಾಪ್ ಹೊಲ್ದು ಕಟ್ ಮಾಡಿ ಟಾಪ್ ಹೊಲ್ದು ಹಾಕ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಟಾಪ್ ಕಟಿಂಗ್ ತೋರಿಸ್ತೀನಿ, ನಾಳೆ ನಿಮಗೆ ಸ್ಟಿಚಿಂಗ್ ವಿಡಿಯೋನ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಂದಿದೆ, ಬರುತ್ತೆ ಕೂಡ. ಅದು ಚಿಕ್ಕ ಪಾಪುಗೆ ಒಂದು ಬ್ಲೌಸ್ ಪೀಸಲ್ಲಿ ಆರಾಮಾಗಿ ನೀವು ಒಂದು ಪ್ಲೈನ್ ಟಾಪ್ನ ಹೊಲ್ದು ಹಾಕ್ಬೋದು. ಓಕೆನಾ? ನಿಮಗೆ ಬೇಕು ಅಂದರೆ ಲೈನಿಂಗ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನು ಬರೀ ಪ್ಲೈನ್ ಮಾತ್ರ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಮಾಡ್ತೀರಾ ಅಲ್ಲ? ಬನ್ನಿ ತೋರಿಸ್ತೀನಿ. ಓಕೆ, ಇವಾಗ ನಿಮ್ಗೆ ಯಾರಿಗಾದ್ರೂ ಆನ್ಲೈನ್ ಕ್ಲಾಸು, ಆಫ್ಲೈನ್ ಕ್ಲಾಸಿಗೆ ಇಲ್ಲ ಲೈವ್ ಕ್ಲಾಸ್ಗೆ ಬಂದು ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು, ನಾನು ತುಂಬ ಸಲ ಫೋನ್ ನಂಬರ್ ಎಲ್ಲ ಹಾಕಿರ್ತೀನಿ. ಶಾರ್ಟ್ ವಿಡಿಯೋದಲ್ಲಿ ಇರುತ್ತೆ, ಲಾಂಗ್ ವಿಡಿಯೋದಲ್ಲಿ ಇರುತ್ತೆ. ನೀವು ನೋಡಿಕೊಂಡು ನಮ್ಮ ಕ್ಲಾಸ್ಗೆ ಬಂದು ನಿಧಾನಕ್ಕೆ ಎಲ್ಲ ರೀತಿಯೂ ಕಟಿಂಗು, ಸ್ಟಿಚಿಂಗು, ಡಿಸೈನ್ಗಳು ಎಲ್ಲ ಕಲಿಬೋದು. ಆನ್ಲೈನ್ ಕ್ಲಾಸಲ್ಲೂ ಅಷ್ಟೇ, 1 ಗಂಟೆಯಿಂದ 3 ಗಂಟೆ ಆನ್ಲೈನ್ ಕ್ಲಾಸ್ ಇರುತ್ತೆ, 6 ಗಂಟೆಯಿಂದ 8 ಗಂಟೆ ಲೈವ್ ಕ್ಲಾಸ್ ಇರುತ್ತೆ. ಯಾವುದಕ್ಕೆ ಬೇಕಾದ್ರೂ ನೀವು ಸೇರಿಕೊಂಡು ಬ್ಲೌಸ್ ಆಗಲಿ, ಡ್ರೆಸ್ ಆಗಲಿ, ಡಿಸೈನ್ಗಳಾಗಲಿ, ಕುಚ್ಚಾಕೋದಾಗಲಿ ಪ್ರತಿಯೊಂದು ನೀವು ಆರಾಮಾಗಿ ಸೇರಿಕೊಂಡು ಕಲ್ತ್ಕೋಬೋದು. ಓಕೆನಾ? ಇಂಟ್ರೆಸ್ಟ್ ಇರೋರು ಇನ್ನು ತುಂಬ ಸಲ ನಂಬರ್ಗಳು ಹಾಕಿರ್ತೀನಿ, ನೋಡಿಕೊಂಡು ಕರೆ ಮಾಡಿ. ಓಕೆ,
ಮಕ್ಕಳಿಗೆ ನಾವು ಒಂದು ಬ್ಲೌಸ್ ಪೀಸ್ ಇರುತ್ತೆ ಅಂತ ಇಟ್ಕೊಳ್ಳಿ, ಅವ್ರಿಗೆ ಯಾವ ರೀತಿ ಒಂದು ಟಾಪ್ ಹೊಲಿಬೇಕು ಅಂತ. ಚಿಕ್ಕ ಮಕ್ಕಳಿಗೆ ಅಂದರೆ ಒಂದು 2 ವರ್ಷ, 3 ವರ್ಷ, 5 ವರ್ಷದೊಳಗಡೆ ಅವ್ರಿಗೆ. ಓಕೆನಾ? ಸಣ್ಣ ಇರುತ್ತೆ. ಈಗ ಒಂದು ಬ್ಲೌಸ್ ಪೀಸೇ ಇದು. ಬ್ಲೌಸ್ ಪೀಸಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಉದ್ದ ಬಂದು ಚಿಕ್ಕದಿದ್ರೆ ಸಾಕಾಗತ್ತೆ, ಒಂದು 18 ಇದ್ದರೆ ಸಾಕು ಚಿಕ್ಕ ಮಕ್ಕಳಿಗೆ ಶಾರ್ಟ್ ಟಾಪ್ ಹೊಲಿಯೋಣ. 18 ಕರೆಕ್ಟಾಗಿ 18 ಇದೆ. ನಿಮ್ಗೆ ಎಷ್ಟು ಬೇಕು ಪಾಪು ಅಳತೆ ತೊಗೋಬೋದು, ಇಲ್ಲ ಅಂತಂದರೆ ಒಂದು 18 ಇಟ್ಕೊಳ್ಳಿ ಸಾಕಾಗತ್ತೆ. ಒಂದು 4 ವರ್ಷದ ಹುಡುಗಿಗೆ ಅಂತ ಇಟ್ಕೊಳ್ಳಿ ಇದು. ಓಕೆನಾ? ಚೆಸ್ಟ್ ಮೆಜರ್ಮೆಂಟ್ ಬಂದು ರೆಡಿ ಬಂದು ಒಂದು 22 ಚೆಸ್ಟ್. ಆ ವರ್ಷದ ಮಕ್ಕಳಿಗೆ ಆಲ್ಮೋಸ್ಟ್ ಸಣ್ಣ ಇರ್ತಾರೆ, 22 ಸೊಂಟದ ಸುತ್ತಳತೆ ಇರುತ್ತೆ ಚೆಸ್ಟ್ ಮೆಜರ್ಮೆಂಟು. ಈ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಚೆಸ್ಟು ಮತ್ತು ಹೊಟ್ಟೆ, ಇದು ಕೆಳ ಸೊಂಟ ಎಲ್ಲ ಆಲ್ಮೋಸ್ಟು ಒಂದೇ ಸೇಮ್ ಇರೋದ್ರಿಂದ ಇದನ್ನು 22 ನಾನು ಸೊಂಟ ಸುತ್ತಳತೆ ತೊಗೊಂಡಿದ್ದೀನಿ. ನಿಮ್ಮ ನಿಮ್ಮ ಮಕ್ಕಳದ ಅಳತೆ ತೊಗೊಳ್ಳಿ, ಆಯಿತಾ? ಎಷ್ಟು ಬರುತ್ತೆ ಅಂತಂದರೆ ರೆಡಿ ಬಂದು 5.5 ಬರುತ್ತೆ. ಓಕೆನಾ? 5.5 ನಾವು ಒಂದು ಅರ್ಧ ಇಂಚ್ ಲೂಸ್ ಕೊಡೋಣ ಮಕ್ಕಳಿಗೆ, ಒಂದು ಇಂಚೆ ಕೊಟ್ಟಿರೋಣ, ಹಾಕೋದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ. 6.5 ಪ್ಲಸ್ 2 ಕಚ್ಚ ಸೇರಿಸಿ ಎಷ್ಟಾಯಿತು ಟೋಟಲ್? 8.5ಗೆ ಮಡಿಸ್ಕೊಂಬಿಡ್ರು. 8.5ಗೆ 9 ಇಂಚಿಗೆ ಮಡಿಸ್ಕೊಳ್ಳಿ, ಸೈಡ್ ಫಿಟ್ಟಿಂಗ್ ಬರುತ್ತೆ. 8.5ಗೆ ನಾನು ಅಳತೆ ತೊಗೊಂಡಿದ್ದೀನಿ. ಇದು ಚೆಸ್ಟ್ ಮೆಜರ್ಮೆಂಟ್. ನೆಕ್ಸ್ಟ್ ನೆಕ್ಕು, ಈ ಮಕ್ಕಳಿಗೆ ನೆಕ್ಕು 1.5 ಸಾಕಾಗುತ್ತೆ. ಆದರೆ 1.5 ತೊಗೊಂಡು ನಾವು ಇದು ಮಾಡಿದ್ರೆ ತಲೆ ದೂರಲ್ಲ. ಹಾಗಾಗಿ ನಾವು ನೆಕ್ನ 2 ತೊಗೊತಾ ಇದ್ದೀವಿ. ಇದೇನು ಮೇಡಮ್ ನಮಗೋಷ್ಟೇ ತೊಗೊತಾ ಇದ್ದೀರಾ ಅಂತ ಅನ್ನಿಸ್ಬೋದು. ಇಲ್ಲ, ಇದು ಬೋಟ್ ನೆಕ್ ಮೆಜರ್ಮೆಂಟ್ ಥರ. ಈ ರೌಂಡ್ ಶೇಪ್ನ ಕಮ್ಮಿ ತೊಗೊಂಡಾಗ ಅಗಲ ಜಾಸ್ತಿ ತೊಗೊಂಡ್ರೆ ಬಿದೋಗಲ್ಲ, ಅರ್ಥ ಆಯ್ತಲ್ಲ? ನೆಕ್ಕು 1.5, 2.5, 3.5 ನಾವು ಚಿಮಿಸ್ ಥರ ತೊಗೊಂಡಾಗ ಏನಾಗುತ್ತೆ, ತಲೆ ದೂರಲ್ಲ ನೆಕ್ ಹಾಕ್ಲಿಕ್ಕಿದು ಟಾಪು ತಲೆ ದೂರ ಬೇಕಲ್ವಾ, ಹಾಗಾಗಿ ನಾವು 2 ತೊಗೊತಾ ಇದ್ದೀನಿ. ಶೋಲ್ಡರ್ನ 2.5 ತೊಗೊತಾ ಇದ್ದೀನಿ. ಟೋಟಲ್ ಎಷ್ಟಾಯಿತು? 4.5 ಆಯಿತು. 4.5ನೇ ತೊಗೊಳ್ಳಿ, ಲೂಸು ಟೈಟು ಏನೂ ಆಗಲ್ಲ, ಕರೆಕ್ಟಾಗಿಯೇ ಬರುತ್ತೆ. ನೆಕ್ ಅಗಲ ತೊಗೊಂಡ್ರೆ ಬಿದ್ದೋಗಲ್ಲ, ಕಾರಣ ಇದನ್ನು ಡೀಪ್ನ ಕಮ್ಮಿ ತೊಗೊಳೋದ್ರಿಂದ, ಫ್ರಂಟು ಡೀಪು ಬ್ಯಾಕ್ ಡೀಪು ಕಮ್ಮಿ ತೊಗೊಳೋದ್ರಿಂದ. ಓಕೆನಾ? ಇಲ್ಲಿ ಚಿಕ್ಕ ಮಕ್ಕಳಿಗೆ ಅರ್ಧ ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗೀರಿ. ಓಕೆ, ಈ ರೌಂಡ್ ಶೇಪು ಇಲ್ಲಿ ಬರುತ್ತೆ. ಅದಾದಮೇಲೆ ಇಲ್ಲಿ ಬಂದು ಸೈಡ್ ಫಿಟ್ಟಿಂಗ್ ಬಂದು 8 ಇಂಚು ತೊಗೊತಾ ಇದ್ದೀವಿ. ಓಕೆನಾ? 8 ಇಂಚಿಗೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಇಲ್ಲಿ ಒಂದು ಅರ್ಧ ಇಂಚು ಸಾಕು ಮಕ್ಕಳಿಗೆ. ಇಲ್ಲಿ ಅರ್ಧ ಇಂಚು ತೊಗೊಂಡು ಸೊಂಟದ ಶೇಪ್ನ ಕೊಡಿ. ಇಲ್ಲಿಗೆ ಬಂದು ಇಲ್ಲಿಂದ ಒಂದು ಅರ್ಧ ಇಂಚು ಹೋಗಿ ಇಲ್ಲಿ ಸ್ಟ್ರೈಟ್ ಕೊಡಿ. ಅರ್ಧ ಇಂಚೆ ಸಾಕು, ಒಂದು ಸ್ಟ್ರೈಟ್ ಕೊಡಿ. ಇಷ್ಟೇ top cutting. Front deep back deep design ಬರೋದ್ರಿಂದ ನಾವು ಇದನ್ನು ಫಸ್ಟು ಕಟ್ ಮಾಡ್ಕೋಬೇಕು. ಒಂದು ಬ್ಲೌಸ್ ಪೀಸಲ್ಲೇ ಆರಾಮಾಗಿ ಟಾಪ್ ಹೊಲ್ದು ಇನ್ನೂ ಮಿಗುತ್ತೆ. ಓಕೆ, ಇದನ್ನು ನೀಟಾಗಿ ಇದನ್ನು ಕಟ್ ಮಾಡ್ಕೊಂಬಿಡೋಣ ಸ್ಟ್ರೈಟು. ಓಕೆ, ಆಯ್ತಲ್ವಾ? ಈಗ ನೆಕ್ಕು, ಫ್ರಂಟ್ ನೆಕ್ಕು ಮತ್ತು ಬ್ಯಾಕ್ ನೆಕ್ಕು ಚೇಂಜ್ ಮಾಡಿಬಿಟ್ಟು ನಾವು ಡಿಸೈನ್ನ ಮಾಡ್ಕೊಳ್ಳೋಣ. ಓಕೆ, ಇವಾಗ ಬಂದು ಫ್ರಂಟು ಡೀಪು ಮತ್ತು ಬ್ಯಾಕ್ ಡೀಪ್ ತೊಗೊಳ್ಳೋಣ. ಸೇಮ್ ನೆಕ್ ಬಂದು 2, ಫ್ರಂಟು ಡೀಪು 3.5. ನೆಕ್ಕಿಗೆ ಫ್ರಂಟ್ ನೆಕ್ ಜಾಸ್ತಿ ಬೇಡ, ಅಗಲ ಕೊಟ್ಟಿರೋದ್ರಿಂದ ತಲೆ ಆರಾಮಾಗಿ ದೂರುತ್ತೆ. ಫ್ರಂಟಿಗೊಂದು ಡಿಸೈನ್ ತೆಗಿಯೋಣ. ಈ ಶೇಪ್. ಓಕೆನಾ? ಇವಾಗ ಕಟ್ ಮಾಡೋಣ.
ಈ ಡಿಸೈನ್ ಎಲ್ಲ ಪೇಪರ್ ಕಟ್ಟಿಂಗಲ್ಲಿ ಪ್ರಾಕ್ಟೀಸ್ ಮಾಡಿಸಿದ್ದೀನಲ್ಲ, ಹಾಗಾಗಿ ನೀಟಾಗಿ ಕಟ್ ಮಾಡಿ ನೋಡಿ, ಈ ಶೇಪ್ ಬರುತ್ತೆ. ಸಾಕು. ತುಂಬ ಡೀಪ್ ಕೊಟ್ಟರೆ ಏನಾಗುತ್ತೆ, ಬಿದ್ದೋಗುತ್ತೆ. ಇವಾಗ ಬಿದ್ದು ಹೋಗಲ್ಲ, ಏನೂ ಹೋಗಲ್ಲ, ಕರೆಕ್ಟಾಗಿ ಬರುತ್ತೆ. ಬ್ಯಾಕ್ ಬಂದು ಇದು ಕೂಡ ಒಂದು 3 ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಯೋಣ. ಸೇಮ್ ನೆಕ್ ಬಂದು 2, ನಿಮಗೆ ಬೇಕು ಅಂದರೆ ಶೋಲ್ಡರ್ 3 ಇಟ್ಕೊಳ್ಳಿ. ತುಂಬ ಲೂಸಾಗಿ ಇದ್ರ ಕೆಳಗಡೆ ಬರುತ್ತೆ ಅಂತೇಳಿ 2.5 ಇಟ್ಕೊಂಡಿದ್ವಿ. ನಿಮಗೆ ಬೇಕು ಅನ್ಸಿದ್ರೆ ಇಟ್ಕೊಳ್ಳಿ. 2 ಕರೆಕ್ಟಾಗಿರಬೇಕು, ಅಗ್ಲಗ್ಲೇ ಜರ್ಕಾಡುತ್ತೆ, ನೀಟಾಗಿ ನೋಡ್ಕೊಳ್ಳಿ. 2.5 ತೊಗೊಂಡೆಲ್ಲ 2 ತೊಗೋಬೇಕು, ಬೈ ಮಿಸ್ ಆಯಿತು. 2 ತೊಗೊಂಡು ಅಗಲ ಆಯಿತು ಅಂತ ಗೊತ್ತಾಗಿದ ತಕ್ಷಣವೇ ಅದನ್ನು ನಾವು ಕಮ್ಮಿ ಮಾಡಿಕೊಂಡು ಕರೆಕ್ಟಾಗಿ 2ಕ್ಕೆ ಮಾರ್ಕ್ ಹಾಕ್ಕೋಬೇಕು. ಇದು ತಗೊಂಡು ನೀಟಾಗಿ ರೌಂಡ್ ಶೇಪ್ ತೆಗೆದು ಕಟ್ ಮಾಡೋಣ. ಓಕೆನಾ? ಇಷ್ಟೇ top cutting. Sleeve cutting stitching ತೋರಿಸ್ಕೊಡ್ತೀನಿ, ಒಟ್ಟಿಗೆ ತೋರಿಸ್ತೀನಿ. ಸ್ಲೀವ್ ಕಟ್ಟಿಂಗ್ದು ಸ್ಟಿಚಿಂಗ್ದು ಆವಾಗ ಈಸಿ ಆಗುತ್ತೆ. ಓಕೆ, ನಾವಿವಾಗ ಸ್ಲೀವ್ ಕಟ್ಟಿಂಗು ಬಟ್ಟೆಲಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇಷ್ಟು ಉದ್ದ ಮಿಕ್ಕಿದೆಯಲ್ಲ, ಇದನ್ನು ನಾವು ಫೋಲ್ಡ್ ಮಾಡ್ಕೊಳ್ಳೋಣ. ಈ ರೀತಿ ನೀಟಾಗಿ ಒಂದೇ ಸಮ ಫೋಲ್ಡ್ ಮಾಡ್ಕೊಳ್ಳಿ. ಅಕಸ್ಮಾತ್ ಫೋಲ್ಡಿಂಗ್ ಕರೆಕ್ಟ್ ಇಲ್ಲ ಅಂತಂದರೆ ನೀಟಾಗಿ ಸ್ಟ್ರೈಟ್ ಇದನ್ನು ಕಟ್ ಮಾಡಿ. ನಾನು ಇದರಲ್ಲಿ 2 ಥರ ಸ್ಲೀವ್ ಕಟ್ಟಿಂಗ್ ಹೇಳ್ಕೊಡ್ತೀನಿ. ಆಲ್ರೆಡಿ ಪೇಪರ್ ಕಟ್ಟಿಂಗ್ ಮಾಡಿದ್ದೀನಲ್ಲ, ಸೇಮೇನೆ ಇದು ಕಟ್ಟಿಂಗ್ ಮಾಡಿದ್ದೀವಲ್ಲ, ಸೇಮೇನೆ ಈ ರೀತಿ ಇಟ್ಕೊಂಡು ಒಂದು ಮಾರ್ಕ್ ಹಾಕ್ಕೊಂಡು ತೋಳಿನ ಉದ್ದ, ತೋಳಿನ ಸುತ್ತಳತೆ, ತೋಳಿನ ಕೆಳಭಾಗ ಹಾಕ್ಕೊಂಡು ಈ ಶೇಪ್ ತೆಗೆದು ಕಟ್ ಮಾಡ್ಕೊಳ್ಳಿ. ಬಟ್ಟೆಲೂ ಅಷ್ಟೇ, ಇಲ್ಲಿ ತೋಳಿನ ಉದ್ದ ತಗೊಳ್ಳಿ, ತೋಳಿನ ಸುತ್ತಳತೆ, ತೋಳಿನ ಕೆಳಭಾಗ, ಈ ಶೇಪ್ ತೆಗೆದ್ರೆ ಒಂದು ಕಟ್ಟಿಂಗ್ ಮುಗ್ದೋಯ್ತು. ಪೇಪರ್ ಕಟ್ಟಿಂಗ್ ಮಾಡಿದ್ದೀನಲ್ಲ, ಸೇಮೇನೆ. ಈಗ ಇದರಲ್ಲಿ ಡಬಲ್ ಕಟ್ಟಿಂಗ್, ಇದು ಕ್ಯಾಪ್ ಸ್ಲೀವನ್ನೇ ಡಬಲ್ ಸ್ಲೀವ್ ಅಂತಾರೆ ಇದನ್ನು. ಇದಿದೆಯಲ್ವಾ, ಇದನ್ನು ಹಿಂಗೆ ಕ್ಲೋಸ್ ಮಾಡಿ. ಇದು ಬಟ್ಟೆ ಜಾಸ್ತಿ ಇರೋದ್ರಿಂದ ಈ ರೀತಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. 3 ಇಂಚು, ಒಂದು 3 ಇಂಚು ರೆಡಿ ಬೇಕು ಅಂತಂದರೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ ಸಾಕು. ಇದಕ್ಕೆ ಫೋಲ್ಡಿಂಗ್ ಇರಲ್ಲ, ಇದರಲ್ಲೇ ಬಂದಿರುತ್ತೆ. ಮಕ್ಕಳಿಗೆ 2.5ನೇ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಕ್ಯಾಪ್ ಸ್ಲೀವು 2.5 ಇರಲಿ, ಅರ್ಧ ಇಂಚ್ ಎಕ್ಸ್ಟ್ರಾ 3. ಏನಕ್ಕೆ ಅಂದರೆ ಅಟ್ಯಾಚಿಂಗಿಗೆ ಅಷ್ಟೇ ಬೇಕಾಗುತ್ತೆ. ಇಲ್ಲಿ ಫೋಲ್ಡಿಂಗ್ ಬರಲ್ಲ. ಇದನ್ನು ಡಬಲ್ ಸ್ಲೀವ್ ಅಂತ ಕರೀತಾರೆ. ಆ್ಯಕ್ಚುಲಿ ಇದು ಡಿಸೈನ್ ಕ್ಲಾಸಲ್ಲೆಲ್ಲ ಬಂದೋಗುತ್ತೆ. ನಿಮ್ಗೆ ಇದನ್ನು ಬಟ್ಟೆ ಜಾಸ್ತಿ ಇತ್ತಲ್ಲ, ಹೆಂಗಿದ್ರು ನಾನು ಮಾಡಬೇಕಿತ್ತು, ನಿಮ್ಗೆ ಎರಡೊಂದಾಗುತ್ತೆ ತೋರಿಸೋಣ ಅಂತ ಮಾಡಿದ್ದು. ಇಲ್ಲಿ ನೋಡಿ, ತೋಳಿನ ಉದ್ದ ರೆಡಿ 2.5 ಬೇಕು, ಅರ್ಧ ಇಂಚ್ ಎಕ್ಸ್ಟ್ರಾ 3. ತೋಳಿನ ಸುತ್ತಳತೆ ರೆಡಿ 4 ಬೇಕು, 1.5 ಎಕ್ಸ್ಟ್ರಾ 5. ತೋಳಿನ ಸುತ್ತಳತೆ ನಿಮ್ಮ ನಿಮ್ಮ ಪಾಪು ಮೆಜರ್ಮೆಂಟು ತಗೊಳ್ಳಿ. ಇಲ್ಲಿ ಬಂದು ತೋಳಿನ ಉದ್ದ 3 ಇದೆಯಲ್ಲ, ಇಲ್ಲಿ ಕಮ್ಮಿ ಮಾಡ್ಕೋಬೇಕು. ಎಷ್ಟು ಕಮ್ಮಿ ಮಾಡಬೇಕು? ಸೇಮ್ 3ರಲ್ಲಿ 2 ಕಮ್ಮಿ ಮಾಡಿದ್ರೆ ಒಂದಷ್ಟೇ ಬರುತ್ತೆ. ಇಲ್ಲಿ ಕೆಳಗಡೆ 1 ಇಂಚು ತಗೊಳ್ಳಿ ಕ್ಯಾಪ್ ಸ್ಲೀವಲ್ಲಿ, ಈ ಕಡೆ ಎತ್ತಿಡು. ಇದು 2 ಇಂಚು ಸ್ಟ್ರೈಟ್ ತಗೋಬೇಕು.
ಆಮೇಲೆ ಇದನ್ನು ಕ್ರಾಸಿಗೆ ತೊಗೊಳ್ಳಿ, ಈ ರೀತಿ ಡೌನ್ ಬರಬೇಕು. ಹಿಂಗೆ ಡೌನ್ ಬಂದು ಒಂದೂವರೆ ಮುಂದೆ ಹೋಗಿ ಒಂಚೂರು ವಾಪಸ್ ಹಿಂಗೆ ಬರಲಿ. ಇಷ್ಟ. ಇದು ಡಬಲ್ ಸ್ಲೀವ್. ಇದನ್ನು ಹೇಗೆ ಸ್ಟಿಚ್ ಮಾಡಬೇಕಾದ್ರೆ ತೋರಿಸ್ಕೊಡ್ತೀನಿ. ಇದನ್ನು ಫಸ್ಟ್ ಕಟ್ ಮಾಡೋಣವಾ? ಇದರಲ್ಲಿ ಎರಡೂವರೆ ಬೇಡ, ಎರಡು ಸಾಕು. ಮುಂದೆ ಇದು ಡೌನ್ ಬರಬೇಕು. ಇಲ್ಲಿ ಕ್ಯಾಪ್ ಹತ್ರ ಇಲ್ಲಿ ಕೆಳಗಡೆ ಕಮ್ಮಿ ಇರಬೇಕು. ಇದು ಯಾವ ರೀತಿ ಬರುತ್ತೆ ಗೊತ್ತಾ? ಕತ್ರಿ ಬೇರೆ ತೊಗೊಳ್ತಿತ್ತು. ಓಕೆ, ನಾಲ್ಕು ಎಳೆ ಇದೆಯಲ್ಲ, ಗಟ್ಟಿ ಕಟ್ಟಾಗ್ತಾ ಇದೆ. ಓಕೆ, ಈ ರೀತಿ ಕಟಿಂಗ್ ಆಯ್ತಲ್ವಾ? ಇದನ್ನು ಓಪನ್ ಮಾಡಿ ಎದ್ರುಕೊಳಕ್ಕೆ ಹೋಗ್ಬಿಡಿದೇನಪ್ಪ ಹಿಂಗಾಯಿತು ಅಂತ. ಹಿಂಗೆ ತೆಗೆದು ಇದನ್ನು ಈ ರೀತಿ ಮಡಿಸ್ಕೋಬೇಕು ನೋಡಿ. ಇದೊಂದು ಸ್ಲೀವು, ಇದೊಂದು ಸ್ಲೀವು. ಇದನ್ನು ಕ್ಯಾಪ್ ಸ್ಲೀವ್ ಅಂತೀವಿ. ಹಿಂಗೆ ಹಿಂಗೆ ಹಾಕ್ಕೊಂಡಾಗ ಇದು ಮೇಲಕ್ಕೆ ಬರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಅರ್ಥ ಆಯ್ತಲ್ವಾ? Okay, done.
ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.